ಅದಕ್ಕೆ ಮಳೇನಪ್ಪ.
ಈಗ ಬಂದ್ಯಾ? ಮಳೆ ನೆನ್ಕೊಂಡ್ ಬಂದ್ಯಾ? ಟವಲ್ ತಗೊಂಡ್ ಬರ್ತೀನಿ ಇರು.
ಅಕ್ಕ.
ಯಪ್ಪ, ನೀವ್ ಯಾವಾಗ ಬಂದ್ರಿ? ಏನ್ ಮಾಡೇನಪ್ಪ, ಚೆನ್ನಾಗಿದ್ದೀರಾ? ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹಾ, ಚೆನ್ನಾಗಿದೆ. ನಿಮ್ಮಂತದ್ದು ಚೆನ್ನಾಗಿದ್ದಾರಾ?
ಹ್ಮ್, ಚೆನ್ನಾಗಿದ್ದಾರೆ. ಏನಕ್ಕ, ನಿನ್ ನಾದ್ನಿ ಬೇರೆ ಬಂದ್ಬಿಟ್ಟಿದ್ದಾಳೆ?
ಹ್ಞೂ ರಂಜು, ಬಂದಿದ್ದಾಳೆ. ನೀನ್ ಬರೋ ವಿಷಯನೇ ಹೇಳಿಲ್ವಲ್ಲೇ?
ವಿಷಯ ಹೇಳ್ಬಿಟ್ಟು ಬರ್ಬೇಕಿತ್ತ ಅಕ್ಕ?
ಹಾಗಲ್ಲ ರಂಜು, ನೀನ್ ಬರೋ ವಿಷಯ ಹೇಳಿದ್ರೆ ಎಲ್ರಿಗೂ ಸೇರಿ ಅಡ್ಗೆ ಮಾಡ್ತಿದ್ದೆ. ಈಗ ನಮ್ಗಳಿಗಷ್ಟೇ ಅಡ್ಗೆ ಮಾಡ್ಕೊಂಡ್ಬಿಟ್ಟೆ. ಮೊದ್ಲು ಅವಳ್ದು ಊಟ ಆಗೋಗ್ಲಿ, ಆಮೇಲೆ ನಾನು ನೀನು ಇಬ್ರು ಸೇರ್ಕೊಂಡು ಊಟ ಮಾಡ್ಕೊಳ್ಳೋಣ.
ಸರಿ ಅಕ್ಕ, ಆಯ್ತು. ಮೊದ್ಲು ನಿನ್ನ ನಾದ್ನಿಗೆ ಊಟ ಹಾಕೊಡು, ಆಮೇಲೆ ನಾನು ಮಾಡ್ತೀನಿ.
ರಂಜು, ಬೇಜಾರ್ ಮಾಡ್ಕೋಬಿಡ್ವೆ. ಹೊಟ್ಟೆ ತುಂಬಾ ಊಟ ಮಾಡಮ್ಮ.
ಏನಕ್ಕೆ ಬರೀ ಅನ್ನ ಸಾರೇ ಮಾಡಿದೀರಾ? ಏನು ಸ್ಪೆಷಲ್ ಮಾಡಕ್ಕಾಗ್ಲಿಲ್ವಾ?
ಬರ್ತಿ, ಟೈಮ್ ಆಗ್ಲಿಲ್ಲಮ್ಮ. ಈಗ ಊಟ ಮಾಡು, ರಾತ್ರಿಗೆ ಬಿರಿಯಾನಿ ಮಾಡ್ಕೊಡ್ತೀನಿ.
ನೀವು ಊಟ ಮಾಡಲ್ವಾ?
ನೀವು ಮಾಡಿ, ನಾನು ಮಾಡ್ತೀನಿ. ಅಕ್ಕ, ನನ್ನ ಲಗೇಜ್ ಎಲ್ಲ ಎಲ್ಲಿ ಇಡ್ಲಿ ಅಕ್ಕ?
ನಿನ್ ಲಗೇಜ್ ಎಲ್ಲ ನನ್ನ ರೂಮಲ್ಲಿ ಇಟ್ಕೋ ರಂಜು. ಭಾರತಿ ಈ ರೂಮಲ್ಲಿ ಮಲ್ಕೋತಾಳೆ. ನಿನಗೆ ಚಾಪೆ ಹಾಸ್ಕೊಡ್ತೀನಿ, ಇಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೆ.
ಸರಿ ಬಿಡು, ಆಯ್ತು. ಎಲ್ಲೋ ಒಂದ್ ಕಡೆ ಅಡ್ಜಸ್ಟ್ ಮಾಡ್ಕೊಳ್ತೀನಿ.
ಅದಕ್ಕೆ ಒಂದ್ ಕಾಫಿನೂ ಕೇಳಿ ಕುಡಿಬೇಕಾ? ಅದಕ್ಕೆ ಕಾಫಿ ಕೊಡ್ಬೇಕಂತ ಗೊತ್ತಾಗಲ್ವಾ?
ಇಟ್ಟಿದ್ದೀನಮ್ಮ, ಇನ್ನೇನು? ನೀನ್ ಯಾಕೆ ಬರಕ್ ಹೋದೆ? ನಡಿ, ತರ್ತೀನಿ ನಾನೇನೆ.
ಅದಕ್ಕೆ ಒಂದ್ ಮಾತು, ನಾನು ರೂಮಲ್ಲಿ ಯಾರನ್ನೂ ಶೇರ್ ಮಾಡಲ್ಲ, ನಾನು ಒಬ್ಳೇ ಇರ್ಬೇಕು ರೂಮಲ್ಲಿ.
ಹೌದಾ, ಸರಿಮ್ಮ, ಆಯ್ತು. ಯಾಕೆ ರಂಜು, ಒಬ್ಳೆ ಇಲ್ಲಿ ನಿಂತ್ಕೊಂಡಿದ್ಯಾ?
ಏನಿಲ್ಲ ಅಕ್ಕ, ಮಳೆ ಬರ್ತಾ ಇತ್ತಲ್ಲ, ಹಾಗೆ ಸುಮ್ಮನೆ ನಿಂತ್ಕೊಂಡೆ ಅಷ್ಟೇ.
ಸರಿ ಬಾ, ಊಟ ಮಾಡೋಣ.
ಇಲ್ಲ ಅಕ್ಕ, ನನ್ಗೇನ್ ಹಸ್ವಿಲ್ಲ ಅಕ್ಕ. ನೀನ್ ಹೋಗಿ ಊಟ ಮಾಡು. ನೀನ್ ಹೆಂಗೆ ಇದ್ರು ಊಟ ಮಾಡಿಲ್ವಲ್ಲ, ಊಟ ಮುಗ್ಸೋಗಕ್ಕ ನೀನು.
ಯಾಕೆ, ಬೇಜಾರಾಯ್ತಾ?
ಛೇ, ಬೇಜಾರು ಏನಿಲ್ಲ ಅಕ್ಕ. ನೀನ್ ಯಾಕೆ ಹಂಗೆಲ್ಲ ಅನ್ಕೋತಾ ಇದೀಯಾ?
ಮತ್ ಬಾ, ಇಬ್ರು ಸೇರ್ಕೊಂಡು ಊಟ ಮಾಡೋಣ.
ಇಲ್ಲ ಇಲ್ಲ, ನನ್ಗೆ ಹಸಿವಿಲ್ಲ, ನೀನ್ ಮೊದ್ಲು ಊಟ ಮಾಡೋಗು.
ಹ್ಮ್, ಸರಿ ಬಿಡು, ನನಗೂ ಹಸಿವಿಲ್ಲ. ಸರಿ ರಂಜು, ಒಂದು ವಿಷಯ ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ್ವೆ.
ಏನಕ್ಕ ಅದು?
ನನ್ನ ನಾದ್ನಿ ರೂಮ್ನ ಯಾರ ಜೊತೆಗೂ ಶೇರ್ ಮಾಡ್ಕೊಳಲ್ಲ ಅಂದ್ಬಿಟ್ಲಮ್ಮ. ಇವತ್ತೊಂದು ದಿವಸ ಹಾಲಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೆ, ಅವಳು ನಾಳೆ ಬೆಳಿಗ್ಗೆ ಹೊರಟ್ಬಿಡ್ತಾಳೆ.
ನೀನೇನು ತಲೆ ಕೆಡ್ಸ್ಕೊಬೇಡ. ನಾನ್ ನನ್ನ ಮೈದ್ನನ್ ಮದ್ವೆಗೆ ಅಂತ ಬಂದಿದ್ದು, ಹಾಗೆ ನಿನ್ನೂ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇವತ್ ನೈಟ್ ಅವ್ರು ಬರ್ತಾ ಇದಾರೆ, ನಾವು ಹೊರಡ್ತಾ ಇದೀವಿ ಅಕ್ಕ.
ಅಯ್ಯೋ ರಂಜು, ಎರಡು ದಿನ ಇದ್ದೋಗೆ. ಓ, ಸರಿಯಾಗಿ ನಿನ್ನ ನೋಡ್ಕೊಳಕ್ಕೆ ಆಗಿಲ್ಲ ಕಣೆ. ನನ್ನ ಸಿಚುವೇಶನ್ ಅರ್ಥ ಮಾಡ್ಕೋ ರಂಜು. ನನ್ನ ನಾದ್ನಿನೂ ನಾನು ನೋಡ್ಕೋಬೇಕಿತ್ತು. ತುಂಬಾ ದಿವಸಗಳಾದ್ಮೇಲೆ ಬಂದಿದ್ದಾಳೆ ಅವಳು.
ನನ್ಗೂ ಎಲ್ಲ ಅರ್ಥ ಆಗತ್ತೆ ನನ್ಗೂ ಎಲ್ಲ ಅರ್ಥ ಆಗತ್ತೆ ಅಕ್ಕ, ಪರವಾಗಿಲ್ಲ.
ರಂಜು, ಕುಂಕುಮ ತಗೊಮ್ಮ. ಹೋಗ್ಬಿಟ್ಟು ಬರ್ತೀಯ ರಂಜು?
ಹಾ ಅಕ್ಕ, ಸರಿ, ನಾನು ಬರ್ತೀನಿ.
ಕುಂಕುಮ ತಗೊಮ್ಮ.
ಏನದ್ಕೆ ಇಂಥ ಸೀರೆ ತಗೊಂಬಂದ್ ಕೊಟ್ಟಿದ್ದೀರಾ ಅದೇ ನಮ್ಮಮ್ಮ ಇದ್ದಿದ್ರೆ ಎಂತ ರೇಷ್ಮೆ ಸೀರೆ ತಂದು ಕೊಟ್ಟಿರೋರು ಹೋಗ್ಲಿ ಬಿಡಿ ಗೌರಿ ಹಬ್ಬಕ್ಕಾದ್ರೂ ಮೈಸೂರು ಸಿಲ್ಕ್ ಸ್ಯಾರಿ ತಂದು ಕೊಡಿ
ಸರಿಮ್ಮ, ಗೌರಿ ಹಬ್ಬಕ್ಕೆ ರೇಷ್ಮೆ ಸೀರೆನೆ ಕೊಡ್ತೀನಿ. ಈಗ ಹುಷಾರಾಗಿ ಹೋಗ್ಬಿಟ್ ಬಮ್ಮ.
ಸರಿ.